ನನ್ನ ಹೆಸರು Naufal ಅಂತೇಳಿ. ನಾನು ಈ ಶಾಲೆಯ ಹಳೆ ವಿದ್ಯಾರ್ಥಿ. ಇದು ಇತ್ತೀಚೆಗೆ ನನ್ನ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿ ಇಲ್ಲಿ ನನ್ನನ್ನು ನೇಮಕ ಮಾಡಿದರು. ಅದರ ನಂತರ ನಾವು ಹಲವಾರು ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ದೇವೆ. ಶಾಲೆಯ ಉಳಿವಿಗೋಸ್ಕರ ನಾವು ಪ್ರಾಮಾಣಿಕ ನಮ್ಮಿಂದ ಎಷ್ಟು ಸಾಧ್ಯ ಆಗಿದೆಯೋ ಅಷ್ಟು ಪ್ರಯತ್ನವನ್ನು ಪಟ್ಟಿದ್ದೇವೆ. ಆದರೂ ಕೂಡ ನಮಗೆ ಎಲ್ಲ ರೀತಿಯ ಅಡೆತಡೆಗಳನ್ನೆಲ್ಲ ತುಂಬ ಮಾಡಿದರು. ಈಗ ಏನಂತ ಹೇಳಿದರೆ, ಈ ಶಾಲೆ ಉಳಿಬೇಕು ಎನ್ನುವ ದೃಷ್ಟಿಯಿಂದ ಇಲ್ಲಿಗ ಕಳೆದ ವರ್ಷ 44 ಸಂಖ್ಯೆಯ ವಿದ್ಯಾರ್ಥಿಗಳು ಇದ್ದರು. ಆದರೆ ಈ ಸಲ ನಾವು ಅದಕ್ಕೆ ಒಂದು ಊರಿನ ಈಗ ಆ ವ್ಯವಸ್ಥಿತವಾದ ರೀತಿಯಲ್ಲಿ ಸುಳ್ಳು ಅಪಪ್ರಚಾರಗಳನ್ನು ಮಾಡಿ ಅದನ್ನು ತಡೆಯಲಾಗಿದೆ. ಮನೆ ಮನೆಗೆ ಕ್ಯಾಂಪೇನ್ ಮಾಡಿದರು ಅವರು, ಇಲ್ಲಿಗೆ ಶಾಲೆಗೆ ವಿದ್ಯಾರ್ಥಿಗಳನ್ನು ಕಳಿಸಬಾರದು, ಇಲ್ಲಿ ತೊಂದರೆ ಉಂಟು ಅಂತೇಳಿ ಸುಳ್ಳು ಆರೋಪಗಳನ್ನು ಮಾಡಿ ಇಲ್ಲಿ ವಿದ್ಯಾರ್ಥಿಗಳನ್ನು ಬರದಾಗೆ ಮಾಡಿದ್ದಾರೆ. ಈ ರೀತಿ ಮಾಡಿದ್ದು ಮಾತ್ರ ಅಲ್ಲದೆ ಇಲ್ಲಿ ಕೆಲವೊಂದು ಅಪಪ್ರಚಾರಗಳನ್ನು ನಿರಂತರವಾಗಿ ಮಾಡಲಾಗಿದೆ. ಅಷ್ಟು ಮಾತ್ರವಲ್ಲ, ಈಗ ಇತ್ತೀಚೆಗೆ ಇಲ್ಲಿಗೆ ಒಂದು ಬೇಲಿ ಹಾಕಿದೆ. ಮತ್ತು ಅವ್ರದ್ದೊಂದು ವಾದ ಇದೆ, ನಮಗೆ ಇಲ್ಲಿ ಕನ್ನಡ ಮೀಡಿಯಮನ್ನು ನೀವು ನಡೆಸಬೇಕು, ಇಂಗ್ಲೀಷ್ ಮೀಡಿಯಂ ನಡೆಸಬಾರ್ದು ಅಂತೇಳಿ ನಮಗೆ ನೋಟಿಸ್ ಕೊಡ್ತಾರೆ. ಅವರಿಗೆ ಕನ್ನಡ ಭಾಷೆಯ ಮೇಲೆ ಅಭಿಮಾನ ಇದ್ದರೆ ನಮ್ಮ ಬೇಸರ ಇಲ್ಲ. ಅವರು ನಮಗೆ ನೋಟಿಸ್ ಕೊಡ್ತಾರೆ ಯಾವುದರಲ್ಲಿ? ಇಂಗ್ಲೀಷ್ ಭಾಷೆಯಲ್ಲಿ. ಇಲ್ಲಿ ಶಾಲೆಯನ್ನು ನಡೆಸಬೇಕು ನೀವು ಕನ್ನಡ ಮಾಧ್ಯಮದಲ್ಲಿ ಎಂಬುದನ್ನು ಅವರು ಬರೆಯುವುದು ಇಂಗ್ಲೀಷಲ್ಲಿ. ಅಂದರೆ ಅವರ ವ್ಯವಹಾರಿಕ ಭಾಷೆ ಇಂಗ್ಲೀಷ್, ನಮ್ಮ ಪಾಪದ ಮಕ್ಕಳು ಮಾತ್ರ ಕನ್ನಡ ಕಲಿಬೇಕು, ಇಲ್ಲಿಯ ಮಕ್ಕಳು ಕಲಿಬಾರ್ದು. ಈ ರೀತಿಯ ವಿತಂಡ ವಾದಗಳನ್ನು ಮುಂದಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲಿ ಪಾಪದ 4 ವಿದ್ಯಾರ್ಥಿಗಳು ಹೋಗುವಾಗ ಅಲ್ಲಿಗೆ ಬೇಲಿ ಹಾಕ್ತಾರೆ ಅಂತ ಹೇಳಿದರೆ, ಆ ವಿದ್ಯಾರ್ಥಿ ನೀವು ಯಾರ ಹತ್ರ ಇಲ್ಲಿ ಈ ಶಾಲೆ 91 ವರ್ಷದ ಇತಿಹಾಸ ಇರುವ ಶಾಲೆ, ಇದನ್ನು ನೀವು ಗಮನಿಸಬೇಕು. 91 ವರ್ಷದಲ್ಲಿ ಎಷ್ಟೋ ಡಾಕ್ಟರ್ಸ್ಗಳನ್ನು ಇಲ್ಲಿ ಕ್ರಿಯೇಟ್ ಆಗಿದೆ, ಎಷ್ಟೋ ವಕೀಲರು ಕ್ರಿಯೇಟ್ ಆಗಿದ್ದಾರೆ, ಎಷ್ಟೋ ಜಡ್ಜಸ್ಗಳಲ್ಲಿ ಇದೇ ಶಾಲೆಯಲ್ಲಿ ಕಲಿತವರಾಗಿದ್ದಾರೆ, ಡಾಕ್ಟರ್ ಆದರೆ. ಹಮೀದ್ ಕುಲ್ಲಿ ಅವರು ದೊಡ್ಡ ಉದ್ಯಮ ಸ್ಥಾನಕ್ಕೆ ತಲುಪಿದ್ದಾರೆ. ಅದೇ ರೀತಿ ಅರುಣ್ ಶ್ಯಾಮ್ ಇವತ್ತು ಖ್ಯಾತ ವಕೀಲರು, ಅವರು ಕೂಡ ಇದೇ ಶಾಲೆಯಲ್ಲಿ ಕಲಿತವರು. ಅವರೆಲ್ಲರೂ ಕೂಡ ಓದದ್ದು ಅದೇ ದಾರಿಯಲ್ಲಿ ಆಗಿ ಮೇಲೆ ಟಾಯ್ಲೆಟಿಗೆ ಓದದ್ದು. ಅವರು ಯಾರು ಕೂಡ ಬೇರೆ ದಾರಿಯನ್ನು ಹುಡುಕಲಿಲ್ಲ, ಅದೇ ದಾರಿಯಲ್ಲಿ ಓದದ್ದು. ವಿದ್ಯಾರ್ಥಿಗಳು ಸರಾಗವಾಗಿ ಹೋಗ್ತಾ ಇದ್ದಂಥ ಒಂದು ದಾರಿ ಅದು. ಅಲ್ಲಿ ಮೇಲೆ ಟಾಯ್ಲೆಟ್ ಇತ್ತು, ಅಲ್ಲಿಗೆ ಎಲ್ಲರೂ ಕೂಡ ಹೋಗ್ತಾ ಇದ್ರು. ಇದು ಮೊನ್ನೆ ಆದಿತ್ಯವಾರ ಬಂದು ಇಲ್ಲಿ ಅಕ್ರಮವಾಗಿ ನುಗ್ಗಿ ಇಲ್ಲಿ ಬೇಲಿ ರಚನೆ ಮಾಡಿದ್ದಾರೆ. ಇದು ನಾವು ಅವರಿಗೆ ವಿರೋಧ ಏನಿಲ್ಲ, ಅವರು ನಮ್ಮ ಗುರುಗಳು, ಅವರ ಪಾದ ಮುಟ್ಟಿ ನಾವು ನಮಸ್ಕರಿಸ್ತೇವೆ, ಅವರಿಗೆ ನಾವು ಯಾವುದೇ ಕಾರಣಕ್ಕೂ ವಿರೋಧ ಮಾಡೋದಿಲ್ಲ. ಆದರೆ ಕಂಡ ಮುಂದೆ ಅನ್ಯಾಯ ನಡೆಯುವಾಗ ನಾವು ಅದನ್ನು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ನಾವು ಪ್ರಶ್ನಿಸ್ತಾ ಇರುವುದು. ಅವರಿಗೆ ಅವರ ವರ್ಗಸ್ಥಳ, ಅವರ ಇದು, ನಾವು ಅದಕ್ಕೆ ಆಕ್ಷೇಪವಿಲ್ಲ ನಮ್ಮದು. ಮಾತ್ರ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ತೊಂದರೆ ಆದರೆ ನಮಗೆ ಅದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಕ್ಕಳಲ್ಲಿ ಶಾಲೆ ಕಲಿತಾ ಇಲ್ಲ, ಯಾರ್ದು ಪಾಪದ ಮಕ್ಕಳು ಕಲಿತಾ ಇರೋದು. ನಾವು ಅದಕ್ಕಾಗಿ ಸ್ವಲ್ಪ ಮಿಡಿದದ್ದು ನಮ್ಮ ಹೃದಯ. ಅದಕ್ಕಾಗಿ ಅದನ್ನು ಎಂತೆಲ್ಲ ಟ್ರೋಲ್ ಮಾಡಿದರು, ಎಂತೆಲ್ಲ ಮಾಡಿದರು, ಆದರೆ ನಮಗೆ ಬೇಸರ ಇಲ್ಲ. ನಾವು ಸತ್ಯದ ದಾರಿಯಲ್ಲಿದ್ದೇವೆ, ಪರಮಾತ್ಮ ನೋಡ್ತಾನೆ. ಅದು ಏನೇ ಬೇಕಿದ್ದಿರಲಿ, ನಮ್ಮ ಎಷ್ಟು ಟೀಕೆಗಳಿದ್ರೂ ಕೂಡ ಅದರೊಟ್ಟಿಗೆ ನಾವು ನಿಲ್ತೇವೆ. ನಮಗೆ ಏನು ತೊಂದರೆ ಕೊಟ್ಟರು ತೊಂದರೆ ಇಲ್ಲ, ಮಕ್ಕಳಿಗೆ ತೊಂದರೆ ಕೊಡಬೇಡಿ. ನಮ್ಮ ಈ ಗಲಾಟೆಯಿಂದ, ನಿಮ್ಮ ಈ ಗಲಾಟೆಯಿಂದ ಮಕ್ಕಳ ಭವಿಷ್ಯದಲ್ಲಿ ಚೆಲ್ಲಾಟ ಆಡಬಾರ್ದು ಅಂತ ನಮ್ಮೊಂದು ಇದು ಇದು ಈ ಊರಿನವರ ಎಲ್ಲರ ಬೇಡಿಕೆ. ಈಗ ಒಂದು ವೇಳೆ ಈ ಬೇಲಿಯನ್ನು ಸಮಸ್ಯೆಯನ್ನು ಪರಿಹರಿಸಿದರೆ ಇದ್ದಲ್ಲಿ ನಾವು ಇದಕ್ಕೆ ಒಂದು ಉಗ್ರ ಹೋರಾಟದ ಸಾರ್ವಜನಿಕವಾಗಿ ನಾವು ಹೋರಾಟಕ್ಕಿಳಿಬೇಕಾಗ್ತದೆ, ವಿದ್ಯಾರ್ಥಿಗಳನ್ನು ಬೀದಿಗೆ ಬದಿಗೆ ತರಬೇಕಾಗ್ತದೆ. ಇದೇ ರೀತಿಯಾಗಿ ಪೇರೆಂಟ್ಸ್ನವರು SDMC ಅಧ್ಯಕ್ಷರಿಗೆ ನಿರಂತರ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ನಮಗೆ ಅಲ್ಲಿ ಶಾಲೆಗೆ ಕಳಿಸಲಿಕ್ಕೆ ಭಯ ಆಗ್ತದೆ, ಏನು ಮಾಡಬೇಕು, ಅಲ್ಲಿ ನಿರಂತರ ಬಂದು ವೆಹಿಕಲ್ ಬರ್ತದೆ, ಸಾರ್ವಜನಿಕರು ಬಂದು ತೊಂದರೆ ಉಂಟು ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಯಾರು ಅಧಿಕಾರಿಗಳಿದ್ದಾರೆ ಅವರು ಸೂಕ್ತವಾದ ಈ ರೀತಿಯಲ್ಲಿ ಸ್ಪಂದಿಸದೇ ಇದ್ದರೆ ನಾವು ಹೋರಾಟವೇ ನಮಗೆ ಕೊನೆಯಾಗಿರುವ ಅಸ್ತ್ರ, ಅದನ್ನು ನಾವು ಬಳಸಬೇಕಾಗ್ತದೆ. ನಮಸ್ತೆ.